ಎಂದಿರ್ಲೆ ಉಪ್ಪಿಲ್ಲ ಅಂತೆ ಉಪ್ಪು. Hello guys, welcome to my YouTube channel. ಇವತ್ತು ನಾವು ಕತ್ತಾರಲ್ಲಿರೋ ಕತ್ತಾರ ಅನ್ನೋ ಪ್ಲೇಸ್ಗೆ ಬಂದಿದ್ದೇವೆ. ಈಗ ನಾವು ಎಂಟ್ರಿ ಆಗಿದೆ ಅಷ್ಟೇ ಕತ್ತಾರ್ ಅನ್ನೋ ಪ್ಲೇಸ್ಗೆ. ಪ್ಲೇಸ್ ನೋಡಿ ಹೇಗಿದೆ ಅಂತ. ಇದು ಇಲ್ಲಿಗೆ ಹೋಗುತ್ತೆ. ಹ?
ನನಗೆ ಗೊತ್ತಿಲ್ಲ.
ಇದು ಆಕ್ಚುಲಿ ಮಾಲ್ ಆಗಿರ್ಬೇಕಲ್ಲ.
ಯಾರಿಗೂ.
ಎಲ್ಲ ಒಳಗೆ ಹೋಗ್ತಿದ್ದಾರೆ, ನೋಡೋಣ. ಹಾರ್ಸ್.
ಏ, ಇದೆಲ್ಲ ಗುಂಪು.
ಹ್ಮ್ ಹಾರ್ಸ್ ಎಲ್ಲಿದೆ ಪ್ಲೇಸ್ ಒಂದು. ಇದು ಹೇಗೆ ಸ್ಟ್ರಕ್ಚರ್ ಹೇಗಿದೆ ಅಂದ್ರೆ ನಮ್ಮ ವಿಧಾನಸೌಧ ತರ ಇದೆ ಅಲ್ವಾ? ಇಲ್ಲಿ ಹ? ಆ, ವಿಧಾನಸೌಧ ಅಂದ್ರೆ ಹೀಗೆ ವೈಡ್ ಆಗಿ ಅಂತಲ್ಲ, ಇದೆಲ್ಲ ಇದೆ ಇದು ಬಿಲ್ಡಿಂಗ್ ಎಲ್ಲ ಕಟ್ಟಿದ ಕಲರ್ ಆಗ್ಲಿ ಇದೆಲ್ಲ ನೋಡಂತೆ ವಿಧಾನಸೌಧ ಟೈಪ್ ಇಲ್ವಾ? ದೊಡ್ಡದಾಗಿದೆ ವಿಧಾನಸೌಧ, ಆದ್ರೊಂದು ಪೇಂಟಿಂಗ್ ಕಲರ್ ಆಗ್ಲಿ ಒಂದು ಕಲರ್ ಎಲ್ಲ ಒಂದು ಎಲ್ಲ ನೋಡುವಾಗ ನನ್ಗೆ ಹಾಗೆ ಅನಿಸ್ತಿದೆ.
ಕಲರ್ ಬಿಟ್ಟು ಬೇರೆ ಏನು ಮಾಡಿದೆ? ವಿಧಾನಸೌಧ ಒಂದು.
ಜಸ್ಟ್ ಕಂಪೇರ್ ಮಾಡಿದೆ. ಆ ತರ ಒಂದು ಇದೆ, ಒಂದು ಹಂಡ್ರೆಡ್ ಅಲ್ಲಿ ಒಂದು ಹತ್ತು ಪರ್ಸೆಂಟ್ ನಂಗೆ ಆ ತರ ಕಾಣ್ತಿದೆ. ಇದು ಆಕ್ಚುಲಿ ಮಾಲ್ ಅಲ್ಲ, ಇದು ಕೆಫೇಸ್ ಎಲ್ಲ ಇದೆ ಅಲ್ಲಿ.
ಮಾಲ್ ಅಲ್ಲಿ ಕೆಫೆ ಇರೋದು.
ಹಾಗೆಲ್ಲ ಮಾಲ್ ಅಂದ್ರೆ ಒಂದು ಒಳಗೆ ಎಲ್ಲ ಒಳಗೆ ಹೋಗ್ಲಿಕ್ಕಿಲ್ವ ಈಗ?
ಯಾರಿಗ?
ಇದು ಖಾಲಿ ನಂಗೆ ಡೌಟ್, ಕೆಫೆಗೆ ಮಾತ್ರ ಇಲ್ಲಿಂದ ಎಂಟ್ರಿ ಅಂತ. ನೋಡೋಣ. ಅಂದ್ರೆ ಪ್ಲೇಸ್ ಅಲ್ಲಿದೆ.
ಅಲ್ಲೇನೋ ಕೆಲಸ ಆಗ್ತಿದೆ ಕ್ರೇನ್ ಅಲ್ಲಿ.
ಹಾ ಹೌದು, ಈ ಕೆಲಸ ನೀನು ವಿಡಿಯೋ ಮಾಡಿ ಕೆಲಸ.
ಆ, ಬಾ ಆ ಕಡೆ ಹೋಗುವ.
ಗುಡ್ಡೆಲ್ಲ ಕಾಂಡ.
ಹಾ, ಗುಡ್ಡ ಕಾಣ್ತದ.
ಅದು ನೀರೆಲ್ಲ ಪ್ಲೇನ್ ಜಾಗ ಅಂತ ಎಂತ ಇಲ್ಲ ಅಂತ.
ಓಕೆ.
ಆ ಗುಡ್ಡಗೆಲ್ಲ ಮಣ್ಣು ಕೊಂತ ಇಟ್ಟದು ನರ್ಚಿತ್ತು ಆರ್ಟಿಫಿಷಿಯಲ್ ಆಗಿತ್ತು ಗುಡ್ಡೆ ಹಾಕಿರು.
ಅದು ಆರ್ಟಿಫಿಷಿಯಲ್ ಆಗಿ ಹಿಲ್ ಗುಡ್ಡ ತರ ಮಾಡಿದ್ದಾರೆ ಅಂತೆ. ಇಲ್ಲದ ಪ್ಲೇನ್ ಇತ್ತಂತೆ, ಮಣ್ಣೆಲ್ಲ ಹಾಕಿ ಅದನ್ನು ಹೈಟ್ ಮಾಡಿ ಒಂದು ಗುಡ್ಡೆ ತರ ಒಂದು ಒಳ್ಳೆ.
ಇದಕ್ಕೆ ಮಣ್ಣು ಎಡ್ತ ಬಂದ ಅಂತಂದ.
ಮಣ್ಣಿರ್ಲಿ ಅಡಿಂದ, ಭೂಮಿಯಿಂದ.
ಆ, ಅದು ಭೂಮಿಯ ಮಂಡ, ಆಕಾಶದ ಮಂಡಲ್ಲ ಇದು.
ಹಾ, ಮತ್ತೆ ಮಣ್ಣೆಲ್ಲಿಂದ ಕೇಳ್ತಿ? ಮಣ್ಣು ಭೂಮಿಯಲ್ಲಿ.
ಒಂದು ಮೆಟ್ರೋ ಉಂಡಲ್ಲಿ.
ಹಾ, ಮೆಟ್ರೋಯಿಂದ ಮಣ್ಣ. ಹಾ.
ಮೆಟ್ರೋ ತೋಡು
ಅದೇ ಹಿಂಗೆ ಎಲ್ಲಿಂದ ಇನ್ಫಾರ್ಮೇಶನ್ ಎಲ್ಲಿಂದ?
ಅದು ಆಯ್ತು ನೋಡಿ, ಸುಮಾರು ಆಯ್ತು ಪತ್ತು ವರ್ಷ.
ಇಲ್ಲಿಗೆ ಹಾಕಿದಾರಲ್ಲ ಮಣ್ಣೆಲ್ಲ, ಅಂದ್ರೆ ಆ ಮಣ್ಣು ಹಾಕಿ ಹೇಗೆ ಹೈಟ್ ಕೊಟ್ಟಿದ್ದಾರೆ. ಅದು ಈ ಮೆಟ್ರೋ ಮಾಡುವಾಗ ಅಂಡರ್ ಗ್ರೌಂಡ್ ಅಲ್ಲ ಮೆಟ್ರೋ, ಆ ಮಣ್ಣು ಯೂಸ್ ಮಾಡಿದಾರೆ ಅಂತ ಹೇಳ್ತಿದ್ದಾನೆ, ಮತ್ತೆ ಗೊತ್ತಿಲ್ಲ. ಇಲ್ಲಾದ್ರು ಅದೊಂದು ಸೆನ್ಸ್ ಆಗುತ್ತೆ ಇಲ್ಲಾದ್ರು, that make sense. ಮಣ್ಣು ಅಲ್ಲಿದ್ದು ಮಣ್ಣು ಅಂತೂ ವೇಸ್ಟ್ ಆಗಲಿಲ್ಲ ನೋಡು, ಆ ಮಣ್ಣು ಇಲ್ಲಿ ಯೂಸ್ ಮಾಡು, ಮೇ ಬಿ ಆ ಮಣ್ಣು ಯೂಸ್ ಮಾಡ್ಲಿಕ್ಕೆ ಅಂತಾನೆ ಈ ಥರದೊಂದು ಮಾಡಿದಾರ ಅಂತ. ಎಲ್ಲಿ ಹಾಕುದು ಎಲ್ಲಿ ಹಾಕುದು ಅಂತ ಥಿಂಕ್ ಮಾಡುವಾಗ ಓಕೆ ಈ ಥರದೊಂದು ಮಾಡುವ ಅಂತ ಮಣ್ಣು ಹಾಕಿ ಎಲ್ಲ ಹೈಟ್ ಮಾಡಿ ಒಂದು ಪಾರ್ಕ್ ಟೈಪ್ ಮಾಡಿದ್ದಾರೆ. ಇದೇನು ರೌಂಡ್ will cafe, ಇದು ಕೆಫೆ. ಪ್ಲೇಸಸ್ ಎಲ್ಲ ಚಂದ ಇದೆ. ಓ, ಇದು ಗಿಫ್ಟ್ ಗಿಫ್ಟ್ ಬಾಕ್ಸ್. ಟೂರಿಸ್ಟರ್ ಬಂದಿದ್ದಾರೆ, ತುಂಬಾ ಜನ ಟೂರಿಸ್ಟರ್ಸ್.
ಟೂರಿಸ್ಟ್ ಟೂರಿಸ್ಟ್
ಟೂರಿಸ್ಟರ್ಸ್ ಅಂತ ಹೇಳ್ತಾರೆ.
ಟೂರಿಸ್ಟರ್ಸ್ ಇಲ್ಲ.
ಒಬ್- ಒಬ್ಬರಿಗೆ ಟೂರಿಸ್ಟ್ ಅಂತ ಹೇಳ್ತಾರೆ, ತುಂಬಾ ಜನ ಟೂರಿಸ್ಟರ್ಸ್ ಅಂತ ಹೇಳ್ತಾರೆ. ನಾನು ಹಂಗೇನೆ ರೂರಲ್ ರೂರಲ್ ಎಲ್ಲ ಮೇನ್ ನನಗೆ. ಇವರೇನೋ ವಿಡಿಯೋಸ್ ಮಾಡ್ತಲ್ಲ ಅಂತ ಅಲ್ಲ, ಇಲ್ವಾ? ಕ್ಯಾಮರಾ ಗರ್ಲ್ ಅವಲ್ಲ, ಕ್ಯಾಮರಾ ಮ್ಯಾನ್ ಅಲ್ಲ.
ಅಯ್ಯವಾ.
ನೀರು ನೀರು.
ಈಗ ನೀರು ಕಾಣದ ಯಾರು, ನಾನಾ ನೀನು?
ನಾನು ನೀರು ನೀರು ಹೇಳಿದಷ್ಟೇ, ಏನು ಹೇಳಲಿಲ್ಲ. ಮಂಗಳೂರಲ್ಲಿ ನೀರು ಕಂಡು ಕಂಡು ಸಾಕಾಗಿತ್ತು. ಎಲ್ಲಿ ನೀರು ಕಂಡಾಗ ಒಮ್ಮೆ ಬೀಚ್ ಎಲ್ಲ ಕಂಡ್ರೆ ಏನು.
ಡಿಫೆಂಡರ್.
ಎಲ್ಲ ನೋಡಿ ಗೈಸ್, ಇದೆಲ್ಲ ಕೆಫೆ, ಸಣ್ಣ ಸಣ್ಣ ಕೆಫೆ ತುಂಬಾ ಇದೆ ಕೆಫೆ ಈ ತರದ್ದು. ಎಲ್ಲ ಫುಲ್ ಕೆಫೆ, ಸಣ್ಣ ಸಣ್ಣ ಕೆಫೆ, ಸಣ್ಣ ಸಣ್ಣ ಮನೆದು ಶೇಪಲ್ಲಿ ಇದೆಯಲ್ಲ. ಇಲ್ಲಿ ಜಾಸ್ತಿ ಕೆಫೆಸ್ ಎಲ್ಲ ಇರೋದು. ಮತ್ತೆ ಈಗ ನಾವು ಅಲ್ಲಿ ಹೋಗುವ ಮೇಲೆ. ಕಾರ್ ಬರ್ತಿದೆ.
ಇದೆಲ್ಲ ನಮ್ಮ ಒಂದು ಸ್ಟಾರ್ಟ್ ಆಗುತ್ತೆ.
ಹ್ಮ್ ಇದು ಈವ್ನಿಂಗ್ದು, ಈವ್ನಿಂಗ್ ಆದ್ಮೇಲೆ ಒಂದು ಫೈವ್ ಸಿಕ್ಸ್ ಓ ಕ್ಲಾಕಿಗೆಲ್ಲ ಕೆಫೆಸ್ ಎಲ್ಲ ಓಪನ್ ಆಗುತ್ತೆ. ಈಗ ನಾವು ಅಲ್ಲಿಗೆ ಹೋಗೋಣ ಮೇಲೆ. ಅಲ್ಲಿ ಫುಲ್ಲು ಗ್ರೀನರಿ, ಒಂದು ಪಾರ್ಕ್ ತರ ಫುಲ್ಲು. ಪಾರ್ಕೇ, ಓಕೆ, ಪಾರ್ಕ್ ಆದ್ರೆ ಪಾರ್ಕ್. ಸೊ ಇದಾಗಿದೆ ಪಾರ್ಕ್. ಹೇಗಿದೆ ನೋಡಿ park. Entry for visitors to Qatar North Hill Park. ಬೆಳಿಗ್ಗೆ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ತನಕ ಇದೆ ನೋಡಿ. ಇಲ್ಲಿ ಜಾಗ್ ಮಾಡೋರಿಗೆ, ವಾಕಿಂಗ್ ಮಾಡೋರಿಗೆ ಪ್ಲೇಸ್. ಗಾಲ್ಫ್ ಆಡೋ ಥರ ಇದೆ ಅಲ್ಲ, ಇಲ್ಲಿ ಆಡ್ತಾರ ಅಂತ ಗಾಲ್ಫ್ ಆಡ್ತಾರ, ಅದು ಅದೇ ಥರ ಇದೆ.
ಯಾರು ಫುಲ್ ಮೇಲೆ ಕೆಳಗೆ ಮೇಲೆ ಕೆಳಗೆ ಇದೆ.
ಮತ್ತೆ ಗಾಲ್ಫ್ ಅದೇನು ಸ್ಟ್ರೇಟ್ ಇರುತ್ತಾ?
ಮತ್ತೆ
ಪ್ಲೇನ್ ಇರಲ್ಲ, ಹೀಗೆ ಇರುತ್ತೆ ಮೇಲೆ ಕೆಳಗೆ. Ministry of Environment and Climate Change. ಇದು ಡೇಟ್ಸ್ ತಿನ್ನುತ್ತಾ?
ಯಾರಿಗೆ ಗೊತ್ತು?
ಡೇಟ್ಸ್ ಹಾಕಿ ಇಟ್ಟಿದ್ದಾರೆ ಫುಲ್. ಇದ್ರ ಹೆಸರು ಏನು ಹೇಳು?
ಹಾ, ಗುಬ್ಬಚ್ಚಿ.
ಗುಬ್ಬಚ್ಚಿ ಎಂತ ಹೇಳ್ತಾನೆ. ಅದೇನು ಇದನ್ನು ಮಾತ್ರ ಒಳಗೆ ಹಾಕಿದೆ, ಈಗ ಅಲ್ಲೆಲ್ಲಿ ಇದೆ ಹೊರಗೆ ಅದೇ.
ಹಾ, ಬೇಕಾದ್ರೆ ಹೊರಗೆ ನಿಲ್ಬೋದು, ಇಲ್ಲಾಂದ್ರೆ ಹೊರಗೆ ಹೋಗ್ಬೋದು.
ಹಾ, ಇದೆಯಾ?
ಅದು ಫುಡ್, ಇದು ನೀರು.
ಹಾ, ಓಕೆ ಓಕೆ. ಹಾ, ಇದಾಗಿದೆ ಎಂಟ್ರಿ ಅದಕ್ಕೆ.
ಇದರ ಹೆಸರು ಮೈನಾ ಬ್ರೋ. ಏನು?
ಯಾವುದು?
ಹಾ, ಮೈನಾ.
ಮೈನಾ.
ಓ ಮೈನಾ, ಓ ಮೈನಾ.
ಮೈನಾ, ಮೈನಾ ಬರ್ಡ್.
ಎಸ್, ಆಶೀರ್ನ ಫೇವ್ರೇಟ್ ನೀರು. ನೀರು ನೀರು ಅಂತ ಮಾಡ್ತಾನೆ. Falls, artificial falls. ಎಲ್ಲಿ ಮೇಲೆ ತನಕ ಇದೆಯಾ? ಮೇಲೆ ತನಕ. ಈ ನೀರು ಎಲ್ಲಿಂದ ಇದರ ಸ್ಟಾರ್ಟ್ ಪಾಯಿಂಟ್ ಬೇಕು ನಮಗೆ.
ಉಪ್ಪಿಲ್ಲ ನಳದನ್ನಿ.
ಉಪ್ಪು ಸಮುದ್ರ ನೀರಲ್ಲ ಅದು, ಉಪ್ಪಿರ್ಲಿಕ್ಕೆ. ಉಪ್ಪಿಲ್ಲ ಅಂತೆ ಉಪ್ಪು.
ಏದಾರು ಪೈಪ್ ಲೈನ್ ಬಿಟ್ರ ಅವ್ಡೆ ನೋಕು.
ಆ, ನೋಡಿ, ಇಲ್ಲಿಂದ ಸ್ಟಾರ್ಟ್. ನೋಡಿ, ಇಲ್ಲಿಂದ ಬರೋದು ನೀರು.
ಅದು ಮೋಟರ್ ಅಂದ್ರೆ ರಿಟರ್ನ್ ಕಡ್ತಿರು ಅಂತ ಇತ್ತು ತನ್ನಿ.
ಹ್ಮ್ ಅದೇ ನೀರು ರೀಸೈಕಲ್ ಆಗ್ತಾ ಇರುತ್ತೆ. ಅಲ್ಲಿಂದ ಬರುತ್ತೆ, ರಿಟರ್ನ್ ಇಲ್ಲಿಂದ ಹೋಗುತ್ತೆ, ಅಲ್ಲಿಂದ ಬರುತ್ತೆ. ಇದ್ರಲ್ಲಿ ಇವ ಉಪ್ಪು ಉಪ್ಪು ಹುಡುಕ್ತಿದ್ದಾನೆ, ಉಪ್ಪು ಯಾಕಿಲ್ಲ ಅಂತ. ಸಮುದ್ರದಿಂದ ಬರುತ್ತ ನೀರು, ಉಪ್ಪಿರ್ಲಿಕ್ಕೆ. ಇದೊಳ್ಳೆ ಪ್ಲೇಸ್ ನೋಡಿ. ಕಾರ್ ತೆಗಿ, ನಮ್ಮ ಕಾರ್ ತೆಗಿ ಹೋಗು.
ಡಬ್ಬರ್ ಮೇಲೆ ಅಂದ್ರೆ?
ಕಾರ್ ತೆಗಿ ಹೋಗು. ಆ ಕಡೆ ಹೋಗ್ಲಿಕ್ಕಿದೆ ನಂಗೆ. ಕುತ್ಕೊಂಡ ಕುತ್ಕೊಂಡ. ಸೊ ಗೈಸ್, ಈಗ ಈವ್ನಿಂಗ್ ಟೈಮ್, ಎಲ್ಲ ಬರ್ತಿದ್ದಾರೆ ನೋಡಿ ಗಾಡಿಯಲ್ಲೆಲ್ಲ. ಈಗ ವಾಕಿ ಅಂದ್ರೆ ಅಡ್- ಒಳ್ಳೆ ವೆದರ್ ಈಗ, ಅಷ್ಟು ಬಿಸಿ ಇಲ್ಲ. ಅಲ್ಲಿ ಏರೋಪ್ಲೇನ್ ಹೋಗ್ತಿದೆ ಅಲ್ಲ. ಈಗ ನಾವು ಇಲ್ಲಿಗೆ ಬಂದೇ ಒಂದು ಹತ್ತರ ಮೇಲೆ ನಾನು ನೋಡಿದೆ, ಆಚೀಚೆ ಏರೋಪ್ಲೇನ್ ಹೋಗ್ತಿದೆ. ಹಾ, ಹೋಯ್. ಹತ್ತರ ಮೇಲೆ ನೋಡಿದೆ ಏರೋಪ್ಲೇನ್ ಬರುವುದು ಹೋಗೋದೆಲ್ಲ. ಅಂದ್ರೆ ಇಲ್ಲಿ ಏರ್ಪೋರ್ಟ್ ಹತ್ತಿರ ಹಾಗೆ. ಇದೆಲ್ಲ ಏ ಎಂದಿಲ್ಲ.
ಈಗ ನೋಡಿ ಅಲ್ಲಿ ಬಿದ್ದ, ನಾ ವಿಡಿಯೋ ಮಾಡ್ತಿದ್ದಾಗ ಬಿದ್ದ, ಸರಿ ರೆಕಾರ್ಡ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಹೇಗೆ ಬಿದ್ದದ ಹೇಗೆ? ಆ? ಬಿದ್ದದ ಹೇಗೆ? ರೋ ರೋಲ್ ಆಗಿದ್ದಾನೆ, ಒಂದು ನಾಲ್ಕೈದು ಸಲ ರೋಲ್ ಆಗಿದ್ದಾನೆ. ನಾನ್ ನೋಡ್ಲಿಲ್ಲ ಮಾತ್ರ, ಸೌಂಡ್ ಇಲ್ಲ ಏನಿಲ್ಲ, ರೋಲ್ ಆಗ್ತಾ ಹೋಗ್ತಿದ್ದ. ಹೇಗೆ ಬಿದ್ದದಂತ? ಆ?
ಅವ್ರನ್ನ ಲೈಟ್ ಮಾಡಿ.
ಅಲ್ಲಿ ನೋಡಿ ಲೈಟ್. ಟಾಪಿಕ್ ಚೇಂಜ್ ಮಾಡಿದವ, ಬಿದ್ದ ಟಾಪಿಕ್ ಚೇಂಜ್ ಮಾಡಿದ. ರೋಲ್ ಆಗಿಲ್ಲ, ನಾ ಸರಿ ನೋಡ್ಲಿಕ್ಕೆ ಸಿಗ್ಲಿಲ್ಲ. ವಿಡಿಯೋದಲ್ಲಿ ಇದು ಕ್ಯಾಪ್ಚರ್ ಆಗಿರ್ಬೇಕಿತ್ತು, ಮಿಸ್ ಆಯ್ತು. ಗೈಸ್, ಆಗ ನಾ ಬಂದಲ್ಲ, ಒಂದು ಸಣ್ಣ ಸಣ್ಣ ಕೆಫೇಸ್ ಇದೆ ಅಂತ ಹೇಳಿದೆ ನೋಡಿ. ಈವ್ನಿಂಗ್ ಟೈಮಲ್ಲಿ ಫುಲ್ ಲೈಟ್ಸ್ ಎಲ್ಲ ಹಾಕಿ,
ಈ ಮೊಬೈಲ್ ಕೊಡು ಈಗ ಹೇಳು.
ಈವ್ನಿಂಗ್ ಟೈಮಲ್ಲಿ ಫುಲ್ ಲೈಟ್ಸ್ ಎಲ್ಲ ಹಾಕಿ ಹೇಗಿದೆ ನೋಡಿ. ಈಗೆಲ್ಲ ಫುಲ್ ಓಪನ್ ಆಗುತ್ತೆ. ಎಲ್ಲ ಕೆಫೆ ಓಪನ್. Welcome. ನೋಡಿ ಕೆಫೇಸ್ ಎಲ್ಲ ಓಪನ್ ಆಗಿದೆ, ಹೇಗಿದೆ ನೋಡಿ ಕೆಫೇಸ್. ಇನ್ನು ಫುಲ್ ಕತ್ಲಾದ್ಮೇಲೆ ಇಲ್ಲಿಂದ ಸೂಪರ್ ಆಗಿ ಕಾಣುತ್ತೆ ಫುಲ್ ಕತ್ಲಾದ್ಮೇಲೆ. ಇದಾಗಾದ್ರೆ ಮಾರ್ನಿಂಗ್ ಟೈಮ್ ಓಪನ್ ಇಲ್ಲ ಅಲ್ಲ? ಹಾ. ನೋಡಿ ಇಲ್ಲಿ ಆಲ್ಮೋಸ್ಟ್ ಅಂದ್ರೆ ಇಲ್ಲಿ ಇರೋದ್ರಲ್ಲಿ ಒಂದು ಫೋರ್ಟಿ ಪರ್ಸೆಂಟ್ ಕೆಫೇಸ್ ಎಲ್ಲ ಓಪನ್ ಆಗಿದೆ. ಆದ್ರೆ ಇನ್ನೂ ಬಾಕಿದು ಓಪನ್ ಆಗ್ಬೇಕಂದ್ರೆ ಸೀಸನ್ ಟೈಮಲ್ಲಿ ಮಾತ್ರ. ಅಂದ್ರೆ ಈಗ ಅಷ್ಟು ಬಿಸ್ನೆಸ್ ಇರಲ್ಲ. ಸೀಸನ್ ಟೈಮ್ ಅಂದ್ರೆ ಆಯ್ತು, ಇನ್ನು ಅಕ್ಟೋಬರ್ ನವೆಂಬರ್ ಸೀಸನ್ ಟೈಮ್ ಅಲ್ಲ. ಅಕ್ಟೋಬರ್ ನವೆಂಬರ್ ಅಲ್ಲಿ ಎಲ್ಲ ಕಂಪ್ಲೀಟ್ ಎಲ್ಲ ಓಪನ್ ಆಗುತ್ತೆ. ಹಾಗಂದ್ರೆ ಫುಲ್ ಸೀಸನ್ ಟೈಮ್ ತುಂಬಾ ಜನ ಬರ್ತಾರೆ. ಫುಲ್ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಶಾಪ್ಸ್ ಓಪನ್ ಆಗುತ್ತೆ. ಈಗ ಒಂದು ಸಿಕ್ಸ್ಟಿ ಪರ್ಸೆಂಟ್ ಶಾಪ್ಸ್ ಓಪನ್ ಇದೆ. ನಾವೀಗ ಸೆಲೋಮಿನಾ ಎಂತ ಹೆಸರು ಇದು?
ಖಾಲಿ ಸೆಮೋಲಿನ.
ಸೆಮೋಲಿನ ಹಲ್ವಾ ವಿತ್ ಐಸ್ ಕ್ರೀಮ್ ಅಂತೆ. ಟೇಸ್ಟ್ ಸೇಮ್ ಸೀರಾ ತರ ಇದೆ. ಹೌದು, ನಂಗೆ ಹಾಗೆ ಟೇಸ್ಟ್ ಆಗ್ತಿದೆ, ನಿಂಗೆ ಹೇಗೆ ಆಗ್ತಿದೆ? ಸೇಮ್ ಸೀರಾ ತರ ಇದೆ, ಆದರೆ ಕೆಳಗೆ ಐಸ್ ಕ್ರೀಮ್ ಮಿಕ್ಸ್ ಆಗಿ ಸ್ವಲ್ಪ ಕಾಂಬಿನೇಷನ್ ಒಳ್ಳೆ ಇದೆ ಐಸ್ ಕ್ರೀಮ್ ಜೊತೆ. ಆದರೆ ಟೇಸ್ಟ್ ಸೀರಾವೇ, ಸ್ವಲ್ಪ ಎಕ್ಸ್ಪೆನ್ಸಿವ್ ಕೂಡ.
ಸೇಮ್ ಆಗ ಬಂದ ಅದೇ ಜಾಗ.
ನಾವು ಸ್ಟಾರ್ಟಿಂಗ್ ಇಲ್ಲಿಂದ ಬಂದ್ವಲ್ಲ ಅದೇ ಪ್ಲೇಸ್. ನೈಟ್ ಆಗುವಾಗ ಹೀಗೆ ಲೈಟಿಂಗ್ಸ್ ಎಲ್ಲ ಹಾಕಿ. ಸೊ ಗೈಸ್, ಇದಾಗಿದೆ ಫುಲ್ ಕತ್ತಾರ, ಕತಾರ ಅಂತ ಪ್ಲೇಸ್, ಕತ್ತಾರಲ್ಲಿರೋ ಕತಾರ ಅಂತ ಪ್ಲೇಸ್ ಹೆಸರು. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye bye.